ಈ ನೆಂಗ್ಲಿ ಗ್ರಾಮದಲ್ಲಿ ನಮ್ಮ ನೆಂಗ್ಲಿ ಗ್ರಾಮದ ಯುವಕರು ನೌಜವಾನ್ ಕಂಟಿ ಒಂದು ಇತಿಹಾಸನ್ನ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮದ್ರಿಗೆಲ್ಲರಿಗೂ ಕೂಡ ನಮಸ್ಕರಿಸುತ್ತ ಮೊಟ್ಟ ಮೊದಲನೇದಾಗಿ ಹೇಳಬೇಕಾದ್ರೆ ಏನು ಈ ನಂಗ್ಲಿ ಯು ಜವಾನ್ ಕಮಿಟಿ ಇದೆಯೋ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನ ದೊಡ್ಡ ಸಲಾಮ ಇಚ್ಛೆ ಪಡ್ತೀನಿ ದೊಡ್ಡ ಸಲಾಮ ಹಾಕೋಕ್ಕಿಚ್ಚೆ ಪಡ್ತೀನಿ ಯಾಕಂತಂದರೆ ಭಾರತ ದೇಶ ಹಿಂದೂ ಮುಸ್ಲಿಂ ಕ್ರೈಸ್ತ್ ಪಾರ್ಸಿ ಸಿಖ್ ಈ ರೀತಿ ಎಲ್ಲ ಜಾತಿ ಜನಾಂಗಗಳು ಸೇರಿ ಕಟ್ಟಿರ್ತಕ್ಕಂಥ ಭವ್ಯ ಭಾರತ ಭಾರತದಲ್ಲಿ ನಮಗೆ ದೊಡ್ಡ ಪಿಡುಗು ಏನಿದೆ ಅಂತಂದ್ರೆ ಮಾತಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಮಾತಿದ್ರೆ ಅವರು ಇವರು ದೇಶತಾರೆ ಅನ್ನೋ ಒಂದು ಕೆಟ್ಟ ಸಂಪ್ರದಾಯವನ್ನು ಕೆಲವರು ಬಿಂಬಿಸ್ತಾ ಇದ್ದಾರೆ ಅದಕ್ಕೆ ವಿರುದ್ಧವಾಗಿ ಇವತ್ತು ಇವತ್ತು ಈ ಯುವಕರಿಗೆ ಯಾರು ಪ್ರೇರಣೆಯಾದರೂ ಯಾವ ರೀತಿ ಅವರಿಗೆ ಮಾರ್ಗದರ್ಶನ ಸಿಕ್ತೋ ಇದು ಇಡೀ ಭಾರತಕ್ಕೆ ಇದು ದೊಡ್ಡ ಒಂದು ಸಂದೇಶ ಆಗತ್ತೆ ಒಂದು ದೊಡ್ಡ ಸಂದೇಶ ನಾನು ಆದ್ದರಿಂದ ಈ ನವಜವಾನ್ ಕಂಪ್ನಿಯಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರನ್ನು ಕೂಡ ಎಷ್ಟೇ ಒಬ್ಬೊಬ್ಬರ ಹೆಸರು ಇಟ್ಟು ಕೂಗಿ ನಾನು ಅವ್ರ ಹೆಸರನ್ನು ಹೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿತ್ತು ಆದರೆ ಬಹಳಷ್ಟು ಜನ ಇದ್ದಾರೆ ಅದರಲ್ಲಿ ಯಾರ್ದಾದ್ರೂ ತಪ್ಪೋದಾಗ ನನ್ನ ಹೆಸರು ಹೇಳಿಲ್ಲ ಅಂತ ನೋವು ತಿನ್ಬೋದು ಅದಕ್ಕೋಸ್ಕರ ಎಲ್ಲರೂ ಸೇರಿಸಿ ಇವತ್ತು ಬೆಳಗ್ಗೆಯಿಂದ ಇದು ಮೂರನೇ ಕಾರ್ಯಕ್ರಮ ಆದ್ರೂ ನನಗೆ ಯಾವ ಕಾರ್ಯಕ್ರಮದಲ್ಲೂ ಇಷ್ಟೊಂದು ತೃಪ್ತಿ ಸಿಕ್ಕಿಲ್ಲ ಇವತ್ತು ನೆಂಗ್ಲಿಯಲ್ಲಿ ನಿಜವಾಗಲೂ ಇದು ಭಾರತ ದೇಶ ಭಾರತ ದೇಶದಲ್ಲಿ ಇದ್ದದ್ದು ಅಂತ ಒಂದು ಕಾರ್ಯಕ್ರಮ ಹಿಂದೂ ಮತ್ತು ಮುಸ್ಲಿಂ ವಿವಾಹಗಳನ್ನು ಇವತ್ತು ಈ ಯುವಕರು ಮಾಡಿದ್ದಾರೆ ಅಂದರೆ ಭಾಳ ಹೆಮ್ಮೆ ಪಡಬೇಕಾಗತ್ತೆ ಅದ್ರ ಜೊತೆಗೆ ನಾನು ಏನು ಐಟಮ್ಸ್ ತಂದು ಕೊಟ್ಟಿದ್ದಾರೋ ಅದೆಲ್ಲ ಕೂಡ ನೋಡಬೇಕು ಅಂತೇಳಿ ಕರ್ಕೊಂಡಾದಾಗ ಮುಸ್ಲ್ಮಾನ್ ಯುವಕರಿಗೆ ಮತ್ತು ಅವರಿಗೆ ದಂಪತಿಗಳಿಗೆ ಕುರಾನ್ ಕೊಟ್ಟಿದ್ದಾರೆ ಏನು ಅದನ್ನು ಓದಿ ಉತ್ತಮವಾದಂಥ ಬೆಳವಣಿಗೆ ಆಗಿ ನೀವು ಉತ್ತಮವಾಗಿ ಬೆಳೀಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಾನು ಕಂಡಂಗೆ ಭಾರತ ದೇಶದಲ್ಲೇ ಯಾರು ಇಂಥ ಪ್ರೋಗ್ರಾಮ್ ಮಾಡಿಲ್ಲ ಭಗವದ್ಗೀತೆಯನ್ನು ಹಿಂದೂ ದಂಪತಿಗಳು ಕೊಡ್ತಾ ಇದ್ದಾರೆ ಅಂತಂದರೆ ನಿಜವಾಗಲೂ ಎಲ್ಲರೂ ಚಪ್ಪಾಳೆ ತಟ್ಟು ಮುಖಾಂತರ ಅವ್ರನ್ನ ಅಭಿನಂದನೆ ಮಾಡಬೇಕಾಗಿತ್ತು ಯಾಕೋ ಇವರೆಲ್ಲ ಚಪ್ಪಾಳೆ ತಟ್ಟ ನಿಮ್ಗೆ ಇಷ್ಟ ಇಲ್ವಾ ಆ ಸಂದೇಶ ಇವತ್ತು ಇನ್ನೆಂಗ್ಳಿಗೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಭಾರತಕ್ಕೆ ಗೊತ್ತಾಗಬೇಕು ಯಾಕಂತಂದ್ರೆ ಅಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಈ ನಾನು ನಿಮ್ಮಲ್ಲಿ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳಕ್ಕೆ ಹೋಗ್ತೀನಿ ನನ್ನ ಮಗಳು ಮಂಗಳೂರಲ್ಲಿ ಪಿ ಯು ಸಿ ಓದ್ತಾ ಇದ್ಲು ಯಾವುದೋ ಒಂದು ಕಾಯಿಲೆ ಬಿದ್ದು ಆಸ್ಪತ್ರೆ ಕರ್ಕೊಂಡೋದ್ರೆ ತೀರ್ಕೊಂಡು ನನ್ನ ತಂಗ್ ನನ್ನ ಮಗಳ ಚಿಕ್ಕ ಮಗಳು ಈ ನಂಗ್ಲಿ ಮತ್ತಿನವರ ಮಗಳ ಕ್ಲಾಸ್ಮೇಟು ಮತ್ತಿನವ್ರು ಇದ್ದಾರಲ್ಲ ಬಸ್ ಅವರು ಕೆ ಜಿ ಎನ್ ಬಸ್ ಕೆ ಜಿ ಎನ್ ಬಸ್ ಅವರ ಮಗಳು ನನ್ನ ಚಿಕ್ಕ ಮಗಳ ಕ್ಲಾಸ್ಮೇಟು ನಾನು ದೊಡ್ಡ ಮಗಳು ತೀರ್ಕೊಂಡಾಗ ಇವಳಿಗೆ ನೋವಾಗತ್ತೆ ಅಂತೇಳಿ ಆ ಹುಡುಗಿ ಬಂದು ನಮ್ಮ ಮನೆಯಲ್ಲಿ ಎರಡು ದಿವಸ ಇದ್ದು ಆ ಹುಡುಗಿನ ಸಮಾಧಾನ ಮಾಡಿಬಿಟ್ಟು ಬಂತು ನಮ್ಮ ಮನೆಯಲ್ಲಿ ಊಟ ಮಾಡಲಿಲ್ಲ ಯಾರು ಮಗಳು ಸತ್ತೋಗಿದ್ದಾಳೆ ಅಂತ ಮತ್ತಿನವ್ರ ಮನೆಯಿಂದ ಊಟ ಕೊಟ್ಟಿದ್ದಾರೆ ನಮಗೆ ಇದು ಭಾವೈಕ್ಯತೆ ಇರತಕ್ಕಂಥ ಭಾರತ ಭಾವೈಕ್ಯತೆ ಇರ್ತಕ್ಕಂಥ ಭಾರತ ಈ ಭಾರತದಲ್ಲಿ ಕೆಲವು ಕಿಡಿಗೇಡಿಗಳು ಈ ಮುಸಲ್ಮಾನ್ ಹಿಂದೂ ಅಂತ ಜಗಳಿಡೋಕೆ ಬರ್ತಾರೆ ಅಂಥವ್ರನ್ನ ಗುರುತಿಸಿ ಅವ್ರನ್ನ ಸಮಾಜದಿಂದ ಹೊರ ಹಾಕಬೇಕು ಯಾಕಂತಂದ್ರೆ ನಾವಿಲ್ಲಿ ಅಣ್ಣ ತಮ್ಮಂದರು ನಾವಿಲ್ಲಿ ತಗೊಳ್ತಾ ಇರ್ತಕ್ಕಂಥ ಗಾಳಿ ಒಂದೇ ನೀರು ಒಂದೇ ಎಲ್ರಿಗೂ ಸೂರ್ಯ ಒಂದೇ ಚಂದ್ರ ಒಂದೇ ಭೂಮಿ ಒಂದೇ ಈ ಭೂಮಿಯಲ್ಲಿ ಬಾಳ್ತಾ ಇರ್ತಕ್ಕಂಥ ನಾವೆಲ್ಲರೂ ಒಂದಾಗಿದ್ರೇನೆ ನಾವು ಇಲ್ಲಾಂದ್ರೆ ನಾವು ಬೇರೆ ದೇಶದವ್ರು ನಮ್ಮಲ್ಲಿ ಆಕ್ರಮಣ ಮಾಡುವಂತ ಒಂದು ಪರಿಸ್ಥಿತಿ ಬರುತ್ತೆ ಆದ್ರಿಂದ ಎಲ್ಲ ಅಣ್ಣ ತಮ್ಮಂದ್ರ ಬಾಳದಾಗ ಮಾತ್ರ ಈ ಭವ್ಯ ಭಾರತ ಇಂಗ್ಲಿಷ್ ಅಂತಂದಾಗ ಬರೀ ಹಿಂದ್ಲೆ ಅಲ್ಲ ಬರೀ ಮುಖ ಮಾತ್ರ ಅಲ್ಲ ಬರೀ ಕ್ರಿಶ್ಚಿಯನ್ ಅಲ್ಲ ಎಲ್ಲರೂ ಸೇರಿ ಓಡಾ ಹೋರಾಡಿ ತಂದಿರ್ತಕ್ಕಂಥ ಸ್ವಾತಂತ್ರ್ಯ ಈ ಭಾರತಕ್ಕೆ ಅದನ್ನು ಇಟ್ಕೊಂಡು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಇವತ್ತು ಉತ್ತಮವಾದಂಥ ಅಡಿಪಾಯನ್ನು ಕೊಟ್ಟಿದ್ದಾರೆ ನಿಂಗೆ ಯುವ ಜನಾಂಗದವರು ಇದು ದೊಡ್ಡ ನ್ಯೂಸ್ ಆಗಬೇಕಾಗಿತ್ತು ನನಗೆ ಈ ಕಾರ್ಯಕ್ರಮ ಇಷ್ಟೊಂದು ಗೊತ್ತಿರಲಿಲ್ಲ ಯಾವುದೋ ಸಣ್ಣ ಕಾರ್ಯಕ್ರಮ ಅಂತ ಬಂದೆ ನಿಜವಾಗ್ಲೂ ಇದು ಸಣ್ಣ ಕಾರ್ಯಕ್ರಮ ಅಲ್ಲ ಬಹಳ ಮಹತ್ವವಾದಂಥ ಅಂಶಗಳನ್ನು ಕೂಡಿರ್ತಕ್ಕಂಥ ಒಂದು ಸಭೆ ಇದು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಅದ್ರ ಜೊತೆಗೆ ನಾನು ನಮ್ಮ ಹಿಂದೂ ಮತ್ತು ಮುಸ್ಲಿಮಾನ್ ಅನಂತಮ್ಮಂದ್ರಲ್ಲೊಂದು ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ ಯಾರೋ ಒಬ್ರು ಆಕ್ಸಿಡೆಂಟ್ ಆಗಿರ್ತಾರೆ ಅಲ್ಲಿ ಅವನಿಗೆ ರಕ್ತ ಕೊಡಬೇಕು ರಕ್ತ ಕೊಡಬೇಕು ಅಂತಂದಾಗ ಐದು ನಿಮಿಷದಲ್ಲಿ ರಕ್ತ ಕೊಟ್ರೆ ಬರುತ್ತಾನೆ ಇಲ್ಲಾಂದ್ರೆ ಸೊತ್ತೋಗ್ತಾನೆ ಅಂತಾರೆ ಡಾಕ್ಟರ್ ಆ ಟೈಮಲ್ಲಿ ಯಾರು ಅಲ್ಲಿ ಬಂದವರಿಗೆ ಅವ್ರ ಕೈಯಲ್ಲಿ ರಕ್ತ ಕೊಟ್ಟು ಅವ್ನು ಬಂದ್ಕೊಳ್ಳಕ್ ಹೋಗ್ತೀವಿ ಅವಾಗ ರಕ್ತದಲ್ಲಿ ಇದು ಹಿಂದೂ ಮುಸ್ಲಿಮ್ ಹಿಂದೂ ರಕ್ತನಾ ಅದರಿಂದ ರಕ್ತನಾಲ್ರೂ ಕೂಡ ಬಾಳ್ಬೇಕು ಭಾರತ ದೇಶಕ್ಕೆ ಭದ್ರವಾದ ಬುನಾದಿ ಆಗ್ಬೇಕು ನಮ್ ಉತ್ತಮವಾದಂತ ಭವಿಷ್ಯ ಇದೆ ಈ ಭಾರತಕ್ಕೆ ರಾಜಕಾರಣಕ್ಕಾಗಿ ಕೆಲವರು ಓಟ್ಗಾಗಿ ಜಗಳಿಡುದು ಆ ಕೋಮ ಕಟ್ಟೋದು ಈ ಕೋಮ ನಿತ್ಕಟ್ಟೋದು ಇವೆಲ್ಲ ಮಾಡ್ತಾರೆ ಅವೆಲ್ಲ ಹೋಗ್ಬೇಕು ಅಂತಂದ್ರೆ ಈ ನೆಂಗ್ಲಿಯಲ್ಲಿ ಇರ್ತಕ್ಕಂತ ಯುವ ಜನಾಂಗ ಏನಿದೆಯೋ ಅದೇ ತರ ಭಾರತ ದೇಶದಲ್ಲಿ ಎಲ್ಲ ಕಡೆನು ಮುಸ್ಲ್ಮಾನ್ ಬಾಯಿ ಹುಡುಗರು ಈ ರೀತಿ ಬಂದಾಗ ಇದಕ್ಕೆ ಭಾರತ ದೇಶಕ್ಕೆ ಒಂದು ಭದ್ರವಾದ ಬುನಾದಿ ಸಿಗತ್ತೆ ಅಂತ ನನ್ನ ಹತ್ರವಾದ ನಂಬಿಕೆ ಈಗ ಏನು ನೀವು ಈ ಕಾರ್ಯಕ್ರಮ ಮಾಡಿದ್ದೀರೋ ಆರ್ಥಿಕವಾಗಿ ಯಾರು ನಿಮ್ ಸಹಾಯ ಮಾಡಿದ್ರೆ ಗೊತ್ತಿಲ್ಲ ಆದ್ರೆ ಉತ್ತಮವಾದಂತ ಕಾರ್ಯಕ್ರಮ ನಾನು ನನಗೆ ಈ ಕಾರ್ಯಕ್ರಮ ಈಗಿದೆ ಅಂತ ಗೊತ್ತಿದ್ದರೆ ನಾನು ನಿಮ್ಮ ನೆಂಗ್ಲಿ ಯುವಜನ ಯುವ ಜನಾಂಗ ಕಮಿಟಿಗೆ ಶಾಲಾ ತಂದು ನಾನೇ ಆಗ್ತಾಯಿದೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ ಇಲ್ಲಿ ಬಂದುಬಿಟ್ಟಿದ್ದೀನಿ ಅದಕ್ಕೆ ನನ್ನ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತಂದರೆ ಇನ್ನೊಂದು ದಿವಸ ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಮ್ಮೆಲ್ಲರಿಗೂ ಕೂಡ ಸನ್ಮಾನ ಮಾಡಬೇಕು ಅಂತ ನನಗೆ ಆಸೆ ಆಗ್ತಾಯಿದೆ ಬರ್ತೀನಿ ಬಂದ್ಬಿಟ್ಟು ನಿಮ್ಮೆಲ್ಲರನ್ನು ಕೂಡ ಒಂದು ಕೂಡ ಹಾಕಿ ನಿಮಗೆಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ಅದರ ಜೊತೆಗೆ ಮೂರು ವರ್ಷ ಫಸ್ಟ್ ಎಲ್ಲ ನಾಲ್ಕು ಇವಾಗ ಆರಾಗಿದೆ ಮುಂದಿನ ಹನ್ನೆರಡು ಆಗತ್ತಾ ನೀವೇನು ಹನ್ನೆರಡು ಜನಕ್ಕೆ ನೆಕ್ಸ್ಟ್ ಇಯರ್ ಮದುವೆ ಮಾಡ್ತೀರೋ ಅದು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನೀವೇನು ಮಾಡ್ತಾ ಇದ್ದೀರೋ ಆ ಕಾರ್ಯಕ್ರಮದಲ್ಲಿ ನನ್ನ ಹಳ್ಳಿನ ಸೇವೆ ಕೂಡ ಮುಟ್ಟಿಸಿ ನಿಮ್ಮ ಜೊತೆ ಕೈ ಜೋಡಿಸಿ ನೀವೇನು ಹೇಳಿದ್ರೆ ಅದನ್ನು ನಾನು ಕೂಡ ನಿಮ್ಮ ಜೊತೆ ನೆಕ್ಸ್ಟ್ ಮಾಡೋದಕ್ಕೆ ಬದ್ಧವಾಗಿದ್ದೀವಿ ರೆಡಿಯಾಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ ನನ್ನ ಸ್ನೇಹಿತರನ್ನೆಲ್ಲರನ್ನು ಕರೆದು ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಎಲ್ರಿಗೂ ಕರ್ನಾಟಕ